ಬಳ್ಳಾರಿಯಲ್ಲಿ ಫೈರಿಂಗ್ ಬಗ್ಗೆ ತನಿಖೆ ಚುರುಕುಗೊಳಿಸಿದೆ ಖಾಕಿ. ಈಗ ಘಟನಾ ಸ್ಥಳದಲ್ಲಿ ಇಂಚಿಂಚು ಮಾಹಿತಿಯನ್ನ ಸಂಗ್ರಹ ಮಾಡ್ತಾ ಇದ್ದಾರೆ. FSL ಟೀಮ್ನವರು ಕೂಡ ಆಗಮಿಸಿದ್ದಾರೆ. ಫೈರಿಂಗ್ ಮಾಡಿದ ಜಾಗದಲ್ಲಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಬುಲೆಟ್ಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಸಂಗ್ರಹ ಮಾಡ್ತಾ ಇದ್ದಾರೆ. ಎಲ್ಲವನ್ನ ವಿಡಿಯೋ ಚಿತ್ರೀಕರಣ ಆ ಟೀಮ್ ಮಾಡ್ತಾ ಇದೆ. ಯಾಕಂದ್ರೆ ಈಗ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಆರೋಪ ಮಾಡ್ತಿದ್ದಾರೆ. ಇಲ್ಲ, ಜನಾರ್ದನ್ ರೆಡ್ಡಿ ಕಡೆಯವರಿಂದ ಫೈರಿಂಗ್ ಆಗಿದೆ ಅಂತ ನಾರಾ ಭರತ್ ರೆಡ್ಡಿ ಕಡೆದವರು ಹೇಳ್ತಾ ಇದ್ದಾರೆ. ನಮ್ಮಲ್ಲಿ ಖಾಸಗಿ ಗನ್ಮ್ಯಾನ್ಗಳಿಲ್ಲ, ನಮ್ಮಲ್ಲಿ ಸರ್ಕಾರ ಕೊಟ್ಟರು ಗನ್ಮ್ಯಾನ್ಗಳಿದ್ದಾರೆ. ಒಂದು ಬುಲೆಟ್ಗೂ ಕೂಡ ಲೆಕ್ಕ ಕೊಡಬೇಕು ಅಲ್ಲಿ ಸರ್ಕಾರಕ್ಕೆ, ಹೆಂಗೆ ಮಾಡ್ಲಿಕ್ಕೆ ಸಾಧ್ಯ ಪರ್ಮಿಷನ್ ಇಲ್ಲದೆ ಅಂತ ಇವ್ರ ವಾದ. ಈಗ ಇವ್ರು ಹೇಳ್ತಾ ಇರೋದು BJP ನಾಯಕರು ನಾರಾ ಭರತ್ ರೆಡ್ಡಿ ಆಪ್ತ ಸತೀಶ್ ರೆಡ್ಡಿ ಅವರ ಗನ್ಮ್ಯಾನ್ಗಳಿದಾರಲ್ಲ, ಖಾಸಗಿ ಗನ್ಮ್ಯಾನು, ಅವರು ಆ ಸಿಖ್ ಸಮುದಾಯಕ್ಕೆ ಸೇರಿದಂಥವ್ರು, ಅವರು ಮಾಡಿರುವಂಥ ಫೈರಿಂಗ್ ಅಂತ ಇವರು ಆರೋಪ ಮಾಡ್ತಾ ಇದ್ದಾರೆ. FSL ಟೀಮ್ನವರು ಸದ್ಯಕ್ಕೆ ಆ ಫೈರಿಂಗ್ ಆದಂತಹ ಜಾಗದಲ್ಲಿ ಇದ್ದಾರೆ. ಜೊತೆಗೆ ಕೆಲವೊಂದಿಷ್ಟು ಅವರ ಪ್ರೊಸೀಜರ್ಗಳನ್ನು ಮಾಡ್ತಾ ಇದ್ದಾರೆ. ಮತ್ತು ಆ ಬುಲೆಟ್ ನಿನ್ನೆ ಜನಾರ್ದನ್ ರೆಡ್ಡಿ ತೋರಿಸಿದ್ರು ಅವರು ಅಲ್ಲಿ ಫೈರ್ ಆಗಿದ್ದು, ಅಂದರೆ ಅವ್ರ ಕಡೆಗೂ ಒಂದು ಗುಂಡು ಬಂದಿತ್ತು ಅಂತ ಹೇಳಿದರು. ನಾನು ಕೊಲೆ ಮಾಡ್ಲಿಕ್ಕೆ ಪ್ಲ್ಯಾನ್ ಮಾಡಿದ್ರು ಅಂತ ಅಂದಿದ್ರು. ಈಗ ಸ್ಥಳದಲ್ಲಿ ಅವ್ರಿಗೆ ಏನೆಲ್ಲ ಸಿಗ್ತವೆ ಮತ್ತು ಅಲ್ಲಿ ಕೆಲವು ಬುಲೆಟ್ಗಳು ಕೂಡ ಪತ್ತೆ ಆಗಿದ್ದಾವೆ. ಎಷ್ಟು ಬುಲೆಟ್ಗಳು ಹಾರಿಸಲಾಗಿದೆ ಮತ್ತು ಯಾವ ಗನ್ನಿಂದ ಫೈರ್ ಆಗಿದೆ ಅದೆಲ್ಲವೂ ಕೂಡ ಅಧಿಕೃತವಾಗಿ ಗೊತ್ತಾಗಬೇಕು, ವರದಿ ಕೂಡ ಬರಬೇಕು. FSL ಅಧಿಕಾರಿಗಳು ಈಗ ಪರಿಶೀಲನೆ ಮಾಡ್ತಾ ಇದ್ದಾರೆ. ಬಳ್ಳಾರಿ ಪೊಲೀಸರು ಅಷ್ಟೇ ಇಂಚಿಂಚು ಮಾಹಿತಿನ ಕಲೆ ಹಾಕ್ತಾ ಇದ್ದಾರೆ. ನಿನ್ನೆ ಸರಿಯಾದಂತಹ ಕೆಲವೊಂದಿಷ್ಟು ವಿಡಿಯೋಗಳ ಆಧಾರದ ಮೇಲೆ ಕೆಲವೊಂದಿಷ್ಟು ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಲಾಗಿತ್ತು, ಕೆಲವು ಮಾಧ್ಯಮಗಳ ಕ್ಯಾಮ್ರಾಗಳಲ್ಲಿ ರೆಕಾರ್ಡ್ ಆಗಿತ್ತು. ಅದೆಲ್ಲವನ್ನು ಕೂಡ ಈಗ ಪರಿಶೀಲನೆ ಮಾಡಿ ಯಾರ್ಯಾರೆಲ್ಲ ಗುಂಡು ಹಾರಿಸಿದ್ದಾರೆ, ಯಾರೆಲ್ಲ ಅಲ್ಲಿ ಜಗಳಕ್ಕೆ ಮೊದಲು ಕಾರಣೀಕರ್ತರಾದರು, ಇದೆಲ್ಲದರ ತಲಾಶಿಗೆ ಇಳಿದಿದ್ದಾರೆ. ಯಾಕಂತ ಹೇಳಿದ್ರೆ ನಿನ್ನೆ ಆ ಘಟನೆ ಆದಂತಹ ಒಂದು ಸ್ಥಳ ಏನಿದೆ ಅದು ಜನಾರ್ದನ್ ರೆಡ್ಡಿ ಅವರ ಮನೆ ಮುಂದಿನ ರಸ್ತೆ, ಅದು ಅಲ್ಲೇ ಆಗಿರೋದು ಅದು. ಹಾಗಾಗಿನೇ ಈಗ ಕಾಂಗ್ರೆಸ್ ಕಾರ್ಯಕರ್ತರು ಅಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಬಂದಿದ್ರಂತೆ ನಾರಾ ಭರತ್ ರೆಡ್ಡಿ ಅವ್ರ ಜೊತೆಗೆ. ಜನಾರ್ದನ್ ರೆಡ್ಡಿ ಅವ್ರನ್ನ ಅಂದರೆ ಅವ್ರ ಮನೆಗೆ ಮುತ್ತಿಗೆ ಹಾಕಬೇಕು ಅನ್ನುವಂಥ ಒಂದು ಪ್ರಯತ್ನ ಇಟ್ಕೊಂಡು ಬಂದಿದ್ರು ಅಂತ ಹೇಳ್ತಾ ಇದ್ದಾರೆ. ಈಗ ಆ ಒಂದು ಫೈರಿಂಗ್ ಆದಂತಹ ಜಾಗಕ್ಕೆ ವಿಧಿವಿಜ್ಞಾನ ಪ್ರಯೋಗಾಲಯದ ತಜ್ಞರು ಬಂದು ಮೊದಲು ಗೊತ್ತಾಗಬೇಕಾಗಿರೋದು ಆ ಬುಲೆಟ್ ಯಾವ ಗನ್ನಿಂದು ಅಂತ, ಅಂದರೆ ಯಾರ ಗನ್ನಿಂದ ಬಂತು ಅಂತ. ಗಣಿನಾಡು ಬಳ್ಳಾರಿಯಲ್ಲಿ ಆಂಧ್ರ ಶೈಲಿಯ ರಕ್ತ ರಾಜಕಾರಣ ಶುರುವಾಗಿದೆ. ಬ್ಯಾನರ್ ಕಟ್ಟುವ ವಿಚಾರಕ್ಕೆ ನಡೆದೇ ಹೋಗಿದೆ ದೊಡ್ಡ ರಾದ್ಧಾಂತ. ಭರತ್ ರೆಡ್ಡಿ, ಜನಾರ್ದನ್ ರೆಡ್ಡಿ ಬೆಂಬಲಿಗರ ನಡುವೆ ಸಂಘರ್ಷ ಉಂಟಾಗಿದೆ. ಬಡಿಗೆ, ಕಬ್ಬಿಣದ ರಾಡು, ಕಲ್ಲು ಹಿಡಿದುಕೊಂಡು ಬಡದಾಡಿಕೊಂಡಿದ್ದಾರೆ. ಕಲ್ಲು ತೂರಾಟ ಆಗಿದೆ. ಇನ್ನು ಅವರ ಆಪ್ತ ಏನಿದ್ದಾನೆ ಸತೀಶ್ ರೆಡ್ಡಿ, ಆತನ ಖಾಸಗಿ ಅಂಗರಕ್ಷಕರು ಅಲ್ಲಿ ಗುಂಡನ್ನು ಹಾರಿಸಿದ್ದಾರೆ.
ಗಾಳಿಲಿ ಗುಂಡು ಹೊಡೆದಿದ್ದಾರೆ ಮತ್ತು ಪರಿಸ್ಥಿತಿ ನಿಯಂತ್ರಿಸೋಕೆ ಪೊಲೀಸರು ಕೂಡ 6 ಸುತ್ತು ಗುಂಡನ್ನು ಹೊಡೆದಿದ್ದಾರೆ. ಈ ವೇಳೆ ಗುಂಡೇಟಿಗೆ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಬಲಿಯಾಗಿದ್ದಾನೆ. ಬಳ್ಳಾರಿಯ ಹುಸೇನ್ ನಗರದ ರಾಜಶೇಖರ್ ಈ ಒಂದು ಸಂದರ್ಭದಲ್ಲಿ ದುರ್ಮರಣಕ್ಕೆ ಈಡಾಗಿದ್ದಾನೆ. ಬಳ್ಳಾರಿಯಲ್ಲಿ ಇಂತಹ ಗಲಾಟೆ ಬಹಳ ವರ್ಷ ಆಯ್ತು ಆಗಿರಲಿಲ್ಲ. ಹಿಂದೆ ಅಲ್ಲಿ ಮರ್ಡರ್ಗಳಾಗ್ತಾ ಇತ್ತು, ಹಾಡಹಗಲೇ ಸಾಕಷ್ಟು ಕ್ರಿಮಿನಲ್ ಆಕ್ಟಿವಿಟೀಸ್ ನಡೀತಾ ಇತ್ತು. ಇತ್ತೀಚೆಗೆ ಬಳ್ಳಾರಿ ಶಾಂತವಾಗಿತ್ತು, ಕಾನೂನು ಸುವ್ಯವಸ್ಥೆ ಕೂಡ ಈಗ ಮತ್ತೆ ಹದಗೆಡ್ತಾ ಹೋಗ್ತಾ ಇದೆ. ನಾಳೆ ಬಳ್ಳಾರಿಯಲ್ಲಿ ವಾಲ್ಮೀಕಿ ಪ್ರತಿಮೆ ಅನಾವರಣ ನಿಗದಿಯಾಗಿದೆ. ಕಾಂಗ್ರೆಸ್ ಶಾಸಕ ಭರತ್ ರೆಡ್ಡಿ ಭಾವಚಿತ್ರ ಇರುವಂತಹ ಬ್ಯಾನರ್ ಅಳವಡಿಕೆ ಮಾಡಿದ್ದಾರೆ. ಬಳ್ಳಾರಿ ನಗರಾದ್ಯಂತ ಬೆಂಬಲಿಗರು ಬ್ಯಾನರ್ ಹಾಕಿದ್ದಾರೆ. ತಮ್ಮ ಮನೆ ಮುಂದೆ ಕಟ್ಟಿದ ಬ್ಯಾನರ್ ಅನ್ನ ಜನಾರ್ದನ್ ರೆಡ್ಡಿ ತೆರವುಗೊಳಿಸಿದ್ರು. ರೆಡ್ಡಿ ಮನೆ ಮುಂದೆ ಚೇರ್ ಹಾಕಿ ಕೂತು ಬ್ಯಾನರ್ ಕಟ್ಟಿಸಿದ್ರು ಭರತ್ ರೆಡ್ಡಿ ಬೆಂಬಲಿಗರು. ಈ ವೇಳೆ ಜನಾರ್ದನ್ ರೆಡ್ಡಿ ಮತ್ತು ಭರತ್ ರೆಡ್ಡಿ ಬೆಂಬಲಿಗರ ನಡುವೆ ಭೀಕರ ಸಂಘರ್ಷ ಉಂಟಾಗುತ್ತೆ. ಭರತ್ ರೆಡ್ಡಿ ಆಪ್ತನ ಗನ್ಮ್ಯಾನ್ ಗಾಳಿಯಲ್ಲಿ ಗುಂಡು ಹಾರಿಸಿದ್ರಿಂದ ಪರಿಸ್ಥಿತಿ ಸ್ವಲ್ಪ ವಿಕೋಪಕ್ಕೆ ಹೋಯಿತು. ಈಗ ನೋಡಿ ಮತ್ತೆ ಬ್ಯಾನರ್ ಕಟ್ತಾ ಇದ್ದಾರೆ. ವಾಲ್ಮೀಕಿ ಅವರ ಒಂದು ಪುತ್ಥಳಿ ಇದೆ ಅಲ್ವಾ, ಅದರ ಅನಾವರಣ ಕಾರ್ಯಕ್ರಮ ಇದೆ, ಬಹಳ ದೊಡ್ಡ ಮಟ್ಟದ ಕಾರ್ಯಕ್ರಮ ಇದು. ಆದರೆ ಅದರ ಒಂದು ನೆಪದಲ್ಲಿ ಈ ಕಿತ್ತಾಟಗಳು ನಡೀತಾ ಇದೆ. ವಾಲ್ಮೀಕಿಯವರಿಗೆ ಅವಮಾನವನ್ನು ಮಾಡುವಂಥ ಕೆಲಸ ಇವರೆಲ್ಲ ಸೇರಿಕೊಂಡು ಮಾಡ್ತಿದ್ದಾರೆ ಅಂತ ಅನಿಸ್ತಾ ಇದೆ ನನಗೆ. ಬ್ಯಾನರ್ಗಳನ್ನು ಹಾಕೋದೇ ಮೊದಲು ಕೆಲವು ಕಡೆಗಳಲ್ಲಿ ನಿಷೇಧವನ್ನು ಮಾಡಿದ್ದಾರೆ. ಅಲ್ಲಿ ಜಾಹೀರಾತು ಫಲಕ ಎಲ್ಲೆಲ್ಲಿರುತ್ತೋ, ಅವಕಾಶ ಎಲ್ಲಿ ಪಾಲಿಕೆಯವರು ಕೊಟ್ಟಿರ್ತಾರೋ ಅಲ್ಲಿ ಮಾತ್ರ ಹಾಕಬೇಕು. ಈಗ ಸರ್ಕಾರ ನಮ್ಮದೇ ಇದೆ, ಎಲ್ಲನೂ ನಮ್ಮ ಕೈಲಿದೆ ಅಂಥೇಳಿ ಕೆಲವು ಕಡೆ ಜನಪ್ರತಿನಿಧಿಗಳೇ ರೂಲ್ಸನ್ನು ಬ್ರೇಕ್ ಮಾಡ್ತಾ ಇದ್ದಾರೆ. ಜನರಿಗೊಂದು ಕಾನೂನು, ಅವ್ರಿಗೊಂದು ಕಾನೂನು. ಆದರೆ ಇಲ್ಲಿ ಜನಾರ್ದನ್ ರೆಡ್ಡಿ ಅವರ ಬೆಂಬಲಿಗರ ಆಕ್ರೋಶಕ್ಕೆ ಕಾರಣ ಆಗಿದ್ದು ಅವ್ರ ಮನೆ ಮುಂದೆ ಹೋಗಿ ಯಾಕೆ ಹಾಕಿದ್ರು ಅಂತ ಹೇಳಿ. ರಸ್ತೆಯಲ್ಲಿ ಹಾಕೊಳ್ಳಿ ಇವರು, ಅಥವಾ ಸರ್ಕಾರಿ ಜಾಗದಲ್ಲಿ ಹಾಕೊಳ್ಳಿ, ಅಥವಾ ಲೈಟ್ ಕಂಬಕ್ಕೆ ಹಾಕೊಳ್ಳಿ, ನಮ್ಮ ಮನೆಗೆ ಹಚ್ಕೊಂಡು ಹಾಕಿದ್ದಾರೆ ಅಂತ ಅವರು ಆರೋಪ ಮಾಡಿದರು. ಬ್ಯಾನರ್ ವಿಚಾರಕ್ಕೆ ಬಳ್ಳಾರಿಯಲ್ಲಿ ಘರ್ಷಣೆ ಪ್ರಕರಣ. ಬಳ್ಳಾರಿಯಲ್ಲಿ ADGP Hitendra ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬ್ಯಾನರ್ ವಿಚಾರಕ್ಕೆ ಎರಡು ಗುಂಪುಗಳ ಗಲಾಟೆಯಾಗಿದೆ. ಘಟನೆ ಸಂಬಂಧ 3 ದೂರು ದಾಖಲಾಗಿದ್ದಾವೆ. ಮತ್ತೊಂದು ಸುಮೋಟೋ ಕೇಸ್ ನಾವೇ ದಾಖಲು ಮಾಡಿಕೊಂಡಿದ್ದೇವೆ. 5 ಪ್ರೈವೇಟ್ ಗನ್ಗಳನ್ನು ವಶಕ್ಕೆ ಪಡೆಯಲಾಗಿದೆ. ಪೊಲೀಸರು ಕೇವಲ ಟಿಯರ್ ಗನ್ ಫೈರ್ ಮಾಡಿದ್ದಾರೆ. ಸಿಕ್ಕ ಬುಲೆಟ್ಗಳನ್ನು ವಶಕ್ಕೆ ಪಡೆದು ತನಿಖೆ ಮಾಡ್ತಿದ್ದೇವೆ ಅಂತ ADGP Hitendra ಹೇಳಿದ್ದಾರೆ.
ನಾಳೆ ದಿವಸದ ವಾಲ್ಮೀಕಿ ಪುತ್ಥಳಿ ಅನಾವರಣ ಕಾರ್ಯಕ್ರಮಕ್ಕೆ ಸಂಬಂಧದಂತೆ ಬ್ಯಾನರ್ ಕಟ್ಟ ವಿಚಾರದಲ್ಲಿ ಎರಡು ಕಾರ್ಯಕರ್ತರ ನಡುವೆ ಘರ್ಷಣೆ ಆಯ್ತು ಸಾಯಂಕಾಲ. ಅದರಲ್ಲಿ ಒಬ್ಬರು ಯಾರೋ ಗಾಯಾಳಾಗಿದ್ದು, ಅಲ್ಲಿಗೆ ಅದು ಪರಿಸ್ಥಿತಿ ತಿಳಿಯಾಗಿತ್ತು. ಇದು ನಡೆದು ಫಸ್ಟ್ ಘಟನೆ ನಡೆದಿದ್ದು 6:30ರಿಂದ 7 ಗಂಟೆ ಮಧ್ಯೆ. ಮತ್ತು ಎರಡನೇ ಘಟನೆ 9ರಿಂದ 9:30 ಮಧ್ಯೆ ಮತ್ತೆ ಎರಡು ಗುಂಪುಗಳು ಮತ್ತೆ ಅದೇ ಜಾಗದಲ್ಲಿ ಜಮಾವಣೆಗೊಂಡಿದ್ದು. ಅಲ್ಲಿ ಒಬ್ಬರು ಪ್ರೈವೇಟ್ ಗನ್ಮನ್ನು ಏರ್ಫೇರ್ ಮಾಡಿದ್ದಾರೆ. ನಮ್ಮವರು ಅಲ್ಲಿ ಸ್ಥಳೀಯ ಹಾಜರಿದ್ದವರು ಅದನ್ನು ಎರಡು ಗುಂಪುಗಳನ್ನ ಟಿಯರ್ ಗ್ಯಾಸ್ ಯೂಸ್ ಮಾಡಿದ್ದಾರೆ ಮತ್ತು ಲಾಠಿ ಚಾರ್ಜ್.